ಕೊಡೋದು ಕೊಡು ಹೇ ಕಾಂತೇಶ್ ನೀವು ಬರ್ತೀವಿ ಅಲ್ಲಿ ನೀವು ಎಚ್ ಎಂ ಟಿ ವಾರ್ಡ್ ಬರ್ತೀವಿ ಈಗ ಎಚ್ ಎಂ ಟಿ ವಾರ್ಡ್ ಬರ್ತೀವಿ ಈಗ ಏ ನಿಮ್ ಬಂದಿರೋದಲ್ಲ ಹೇಳಿದ್ದಾನೆ ಅವ್ನು ಯಾರೋ ನಿನ್ನ ಮುಂದೆ ಹೇಳಿದ್ದಾನೆ ಹತ್ತು ಲಕ್ಷ ನಾನು ಅವನೇ ಕೊಟ್ಟಿದ್ದೀನಿ ಅಂತ ನಿನ್ಗೆ ಎಷ್ಟು ಕೊಟ್ಟಿದ್ದಾನೆ ಅಂತಲ್ಲ ಏನ್ ಸರ್ಕಾರಿ ಕೆಲಸ ಅಂದ್ಕೊಂಡು ಏನ್ ಕಲೆ ಕೆಲಸ ಮಾಡ್ತಿದ್ದೀನಿ ಅಂದ್ರಯ ಈಗ ನೀನು ಕಾಂತೇಶ್ವರ್ ಮಾತಾಡ್ಕೋಬೇಕು ಅವನ ಜೊತೆಗೆ ಯಾವ ಮುನ್ರಡ್ಡಿ ಜೊತೆಗೆ ಈಗ ಸಂಜೆ ಒಳಗಡೆ ಸಂಜೆ ಒಳಗಡೆ ಅವ್ನು ತಗೊಂಡೋಗಿ ಉಮಾದೇವಿ ಕಾಲಿಗೆ ಬಿದ್ದು ವಾಪಸ್ ಮಾಡಲಿಲ್ಲ ಅಂದ್ರೆ ನಿನ್ನ ಜೈಲ್ಗೆ ಹಾಕಿಸ್ತೀನಿ ಪರ್ಗಣ ತಂದು ಪಾಪ ಹೆಣ್ಮಕ್ಳು ಅವರು ಅಂದ್ಕೊಂಡು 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 ಸುತ್ತಾಡ್ತಾ ಇದ್ರೆ ಆಟ ನೀವು ಈ ತರಕ್ಕೆ ಎಷ್ಟು ಮಾಡಿ ಏನು ಇವ್ನು ಮುನ್ರೆಡ್ಡಿ ಕನ್ನಡಿ ಕೆಲಸ ಮಾಡ್ತೀಯ ಯಾವ ಮುಂದ್ರೆಡ್ಡಿ ನೀನು ಏ ಈಗ ಎಲ್ಲಿದೆಯಾ ಅಲ್ಲಿ ರೋಡಲ್ಲಿ ಎಲ್ಲಿದೆಯಾ ರೋಡ್ ರೋಡಲ್ಲಿ ನೀನು ತಗೊಂಡು ಅಲ್ಲ ಏ ಕಾಂತೇಶು ಅವ್ನ್ ಯಾವ ನಿಮ್ ಯಾರ ಜೊತೆ ಮಾತಾಡಿದ್ಯಾ ಯಾವ ಯಾರ ಜೊತೆ ಮಾತಾಡಿದ್ಯಾ ಆಗುತ್ತೆ ಕೆಲಸ ಸಂಬಂಧ ನೀನು ನೀನ್ ಹೇಳಿರೋದೆಲ್ಲ ರೆಕಾರ್ಡ್ ಆಗಿದೆ ಯಾವಾಗ ಯಾವ ನತ್ರಕ್ಕೆ ಕೇಸ್ ಕೆಲಸ ಮಾಡ್ತೀಯ ಅಲ್ಲ ಕಾಂತೇಶು ನೀನ್ ಕಟ್ ಮಾಡ್ಬೇಡ ಹೇಳ ಕೇಳಿಸ್ಕೋ ಯಾರ ಜೊತೆ ಮಾತಾಡಿ ಯಾವಾಗ ಕೆಲಸ ಮಾಡ್ಕೊಡ್ತೀಯಾ ಯಾವಾಗ ಯಾವಾಗ ಚೇರ್ಮನ್ ಹೆಣ್ಣು ಮಕ್ಕಳ ಹತ್ರ ಇವನು ನೀನು ಮುಂದೇಡ್ಡಿ ಎಲ್ಲ ಸೇರಿಕೊಂಡು ಆಟ ಆಡ್ತಿದ್ದೀರಾ ಪಾಪ ಎಲ್ಲಕ್ಕಿರ ಮಾಡೋದಿಕ್ಕೆ ಅವನು ಯಾರು ಇವನು ಮುಂದೇಡ್ಡಿ ಎಲ್ಲಿರ್ತಾನೆ ಇವನು ಅವನ್ನ ಇವನ್ನ ಬ್ರೋಕರ್ ಆಗಿಟ್ಕೊಂಡಿದ್ದೀನಿ ನೀನು ಮತ್ತಾರು ಜನಕ್ಕೆ ಮಾಡ್ತಿದ್ದೀನಿ ಮಾಡ್ಸ್ಕೊಟ್ಟಿದ್ದೀನಿ ಇವನೇನು ಮತ್ತಾರು ಜನಕ್ಕೆ ತಾನೆ ಇಬ್ರು ಮಾತಾಡ್ಕೊಂಡು ಏಯ್ ಏ ಮುಡ್ಡಿ ಮಾತಾಡ್ಕೊಂಡು ಈ ತಕ್ಷಣಕ್ಕೆ ಯಾವಾಗ ದುಡ್ಡು ಕೊಡ್ತೀಯಾ ಏನ್ ಕೊಡ್ತೀಯಾ ಯಾವಾಗ ಆಗುತ್ತೆ ಅಂತ ನನ್ಗೆ ಫೋನ್ ಮಾಡ್ಬೇಕು ಈ ನಂಬರ್ಗೆ ಇವಾಗ ನಾನು ಇವಾಗೋಗಿ ನೀನ್ ಬರ್ತೀನಿ ನೀನ್ ಎಲ್ಲಿರ್ತೀಯೋ ನೀನ್ ತಕ್ಕೋದ್ರೆ ನಾವ್ ಇಲ್ಲೇ ಇದ್ದೀವಿ ಎಲ್ಲೇ ಎ ಆರ್ ಓ ಇಲ್ಲಿ ಗಂಗಾಧರ್ ಹತ್ರ ಮಾತಾಡ್ಕೊಂಡು ಇಲ್ಲೇ ಇದ್ದೀವಿ ಇಲ್ಲಿ ಪೀಣ್ಯದಲ್ಲಿ ರಾಜ್ಕುಮಾರ್ ಸಮಾಧಿ ಹತ್ರ ಇಲ್ಲಿಂದ ಎಚ್ ಎಫ್ ಡಿ ಅವ್ರು ವಾಡಿದ್ ಬರ್ತೀನಿ ಸಾಂತೇಶ್ ನೀನ್ ನನಗೆ ನಾನು ಅಲ್ಲಿ ಬರ್ಬೇಕಾ ಬಿಡ್ಬೇಕಾ ನೀನ್ ಹೇಳ್ಬೇಕು ಮಾಡು ನನ್ ಮಾಡು ವಾಪಸ್ ಮಾಡು நாளுக்கு